ನೀವು ಎಂಥ ವ್ಯಕ್ತಿಯ ಜೊತೆ ಬದುಕುತ್ತಿದ್ದೀರಿ ಅಂದ್ರೆ, ಪ್ರೀತಿ ಇರಲಿ, ಒಂದು ಸಾಮಾನ್ಯ ಗೌರವ ಕೂಡ ನಿಮಗೆ ಕೊಡೋಕೆ ಸಾಧ್ಯ ಇಲ್ಲ. ಅವರ ಪ್ರತಿ ನೆರವು ನಿಮಗೆ ಗೊತ್ತು, ನಿಮಗೆ ಚೆನ್ನಾಗಿ ಗೊತ್ತು. ಆತ ಬಹಳ ಸಾಮಾನ್ಯ ಮಾತ್ರ ಅಲ್ಲ, ಕೆಳಮಟ್ಟದ ಮನುಷ್ಯ ಅಂತ. ಆದರೆ ನೀವು ಈಗ ಅವರ ಜೊತೆ ಇರಲೇಬೇಕು. ಇದು ನರಕ ಅಲ್ಲದೆ ಮತ್ತೇನು? ಮತ್ತು ಈ ಲೋಕಧರ್ಮ, ಸಮಾಜದ ಕಟ್ಟುಪಾಡುಗಳು ಇದೇ ನರಕವನ್ನು ಮನೆ ಮನೆಗಳಲ್ಲಿ ಸೃಷ್ಟಿ ಮಾಡಿಬಿಟ್ಟಿದೆ. ನೀವು ಹೀಗೆ ಮಾಡದೆ ಹೋದರೆ ಮೇಲೆ ಆಕಾಶದಲ್ಲಿ ಯಾರೋ ಕುಳಿತಿದ್ದಾರಂತೆ, ಅವರ ಪ್ರತಿನಿಧಿಗಳು ಕೆಳಗಡೆ ಪಾದ್ರಿಗಳು, ಮೌಲ್ವಿಗಳು ಮತ್ತು ಪಂಡಿತರ ರೂಪದಲ್ಲಿ ತಿರುಗಾಡ್ತಿದ್ದಾರೆ. ಅವರೆಲ್ಲ ನಿಮ್ಮ ಮೇಲೆ ಕೋಪಗೊಳ್ಳುತ್ತಾರೆ. ಆದ್ದರಿಂದ ಏನು ಹೇಳಿದ್ದಾರೋ ಅದನ್ನೇ ಮಾಡಿ. ಪಾಪ ಅಂದ್ರೆ ಏನು, ಪುಣ್ಯ ಅಂದ್ರೆ ಏನು ಅಂತ ನಾವು ನಿಮಗೆ ಮೊದಲೇ ಹೇಳಿಬಿಡ್ತೀವಿ. ನಾವು ಹೇಳಿದ ಹಾಗೆ ನಡೆಯದೇ ಹೋದರೆ ನಿಮಗೆ ಪಾಪ ತಟ್ಟುತ್ತೆ. ಪಾಪ ತಟ್ಟಿದರೆ ಸತ್ತ ಮೇಲೆ ನಿಮ್ಮ ಜೀವಾತ್ಮ ನರಕದಲ್ಲಿ ಕೊಳೆತು ಹೋಗುತ್ತೆ. ನಿಮ್ಮ ಹೊರಗೆ ಏನೂ ಇಲ್ಲರಿ, ನೀವೇ ನಿಮ್ಮ ಅಸ್ತಿತ್ವ. ನಿಮಗೆ ಯಾರ ಆಜ್ಞೆಗಳನ್ನು ಪಾಲನೆ ಮಾಡುವ ಅಗತ್ಯವೇ ಇಲ್ಲ. ನೀವು ಅನಂತ ಸತ್ಯ ಆಗಿದ್ದೀರಿ. ಈಗ ಹೇಳಿ, ಯಾರ ಮುಂದೆ ಒತ್ತಡಕ್ಕೆ ಸಿಲುಕಿದ್ದೀರಿ? ಯಾಕೆ ಬಾಗುತ್ತಿದ್ದೀರಿ? ನಿಮ್ಮ ತಂದೆ ಯಾರು? ನೀವೇ ನಿಮಗೆ ತಂದೆ. ನೀವು ಎಲ್ಲ ತಂದೆಗಳಿಗೂ ತಂದೆ ಇದ್ದ ಹಾಗೆ.